ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic kannada ವಿಶೇಷ ಕಾರ್ಯಕ್ರಮ. ನಾನು ನಿಮ್ಮ ರೋಜಾ ಮನು ಪಾಟೀಲ್. ಇವತ್ತಿನ ನಮ್ಮ ಸ್ಪೆಷಲ್ ಎಪಿಸೋಡಲ್ಲಿ ಒಬ್ರು ಮುದ್ದಾದ ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾರಂತ ನೋಡಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಇವರು ಪಟ್ಪಟ ಅಂತ ಪಟಾಕಿ ಹೊಡೆಯೋ ಥರ ಮಾತಾಡ್ತಾರೆ, ಮುದ್ದಾಗಿದ್ದಾರೆ ನೋಡೋಕ್ಕೂ ಕೂಡ. ಇತ್ತೀಚೆಗಷ್ಟೇ ಭೈರತಿ ರಣಗಲ್ ಸಿನಿಮಾದ ಮುಖಾಂತರ ಅಬ್ಬರಿಸಿ ಬೊಬ್ಬರಿಸಿದ್ದಾರೆ. ಯಾರು ಅಂತ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರಾ. ನಿಮ್ಮ ಗೆಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮಹಿತಾ ಪುಟಾಣಿ ನನ್ನ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ welcome ಮಾಡೋಣ. ಹಾಯ್ ಮಹಿತಾ, ಹೇಗಿದೀಯಾ?
ಹಾಯ್, ಚೆನ್ನಾಗಿದೆ. ನೀವು?
ನಾನು ಹೇಗಿದ್ದೀನಿ ನೀನೇ ಹೇಳು.
ಆ ಚೆನ್ನಾಗಿದೆ.
<laughs> ಓಕೆ, ನಾನು ಸೂಪರ್ ಆಗಿದ್ದೀನಿ ಕಂದ. ಮತ್ತೆ ಸಮಾಚಾರ
ಏನಿಲ್ಲ, ನೀವೇ.
ಏನಿಲ್ವಾ? ಎಷ್ಟೊಂದಿದೆ ಸಮಾಚಾರ, ನಿನ್ ಜೊತೆ ಮಾತಾಡಕ್ಕೆ ಏನಿಲ್ಲ ಅಂತ ಹೇಳ್ತಿದ್ಯಲ್ಲ.
<laughs>
ಭೈರತಿ ರಣಗಲ್ ಮೂವಿ ಸಕ್ಕದಾಗಿ ಆಕ್ಟ್ ಮಾಡಿದ್ಯಾ, ನಾನು ನೋಡಿದೆ.
Thanks.
Thanks. ಏನಾದರೂ ಸಜೆಷನ್ಸ್ ಕೊಟ್ರಾ ಶಿವಣ್ಣ?
ಅಂದ್ರೆ
ಅಂದ್ರೆ ಈಗ ಆಕ್ಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅವರೊಟ್ಟಿಗೆ ನಟನೆ ಮಾಡಿದ್ಯಾ ಅಲ್ವಾ, ಸೊ ಈ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಏನಾದರೂ ಟಿಪ್ಸ್ ಅಂತ ಕೊಡ್ತಾರಲ್ವಾ, ಆ ಥರ ಏನಾದರೂ ಕೊಟ್ರಾ?
ಆ ಥರ ಕೊಳ್ಳಿಲ್ಲ. ಅಮ್ಮ ನಂಗೆ ಹೇಳ್ತಾ ಇದ್ರು ಈ ಥರ ಮಾಡಿ ಈ ಥರ ಮಾಡು ಅಂತ. ಆಗ ಅವರು ಫ್ರೆಂಡ್ಲಿ ಆಗಿ ಮಗುಗೆ ಹೇಗೆ ಬರುತ್ತೋ ಹಾಗೆ ಆ್ಯಕ್ಟ್ ಮಾಡಲಿ, ಚೆನ್ನಾಗಿ ಮಾಡಲಿ ಅಂತ ಅಂದ್ರು.
ಹೌದಾ, ಓಕೆ. ಮತ್ತೆ ಶಿವಣ್ಣ ಅವ್ರು ಆ್ಯಕ್ಟ್ ಮಾಡೋದನ್ನ ನೋಡಿ ನೀನು ಹತ್ರದಿಂದ ನೋಡಿರ್ತೀಯ ಅವ್ರನ್ನೆಲ್ಲ, ಸೊ ಹೇಗಿದ್ರು ಸೆಟ್ಟಲ್ಲಿ, ಏನು ಅನಿಸ್ತು ಅವ್ರ ಜೊತೆ ಕೆಲಸ ಮಾಡಿದ್ದು, ಎಷ್ಟು ಖುಷಿ ಕೊಡ್ತು ಮಹಿತಾಗೆ?
ಖುಷಿ ಕೊಡ್ತು. ಮತ್ತು ಅವ್ರು ನಾನು ಹೀರೋ ಅಂತಾನೂ ಅನ್ಸ್ಕೊಳ್ಳಿಲ್ಲ, ಫ್ರೆಂಡ್ಲಿ ಆಗಿದ್ರು ಅವ್ರು ನನ್ನ ಜೊತೆ.
ಹೌದಾ, ಚಾಕ್ಲೇಟ್ಸ್ ಐಸ್ ಕ್ರೀಮ್ಸ್ ಎಲ್ಲ ಕೊಡಿಸ್ತಾ ಇದ್ರಾ ಯಾವಾಗಲಾದ್ರೂ ಕೊಡಿಸಿದ್ರಾ?
ಆ ಥರ ಅಲ್ಲ,
ಓಕೆ. ಹ್ಮ್. ಮತ್ತೆ ಮಹಿತಾ ಅವರು ನಮ್ಮಮ್ಮ ಸೂಪರ್ ಸ್ಟಾರ್ ಮುಖಾಂತರ ಸಾಕಷ್ಟು ಹೆಸರು ಮಾಡಿದ್ರು, ಸಖತ್ತಾಗಿ ಆಟ ಆಡ್ತಾ ಇದ್ರು. ಅಮ್ಮ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಮಹಿತಾ ಅವ್ರಿಗೆ, ಎಷ್ಟು ಖುಷಿ ಇದೆ?
ನಂಗೆ ತುಂಬ ಖುಷಿ. ನಾನು ಹುಟ್ಟಿದಾಗಿಂದ ಅಮ್ಮ ಕೆಲಸ ಬಿಟ್ಟು ಬಂದ್ಬಿಟ್ಟಿದ್ದಾರೆ ನನ್ನ ಹತ್ರ. ಮತ್ತೆ ನನಗೆ ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಕೊಡ್ತಾ ಇರ್ತಾರೆ ನಮ್ಮಮ್ಮ.
ಅಮ್ಮ ನಿಂಗೋಸ್ಕರ ಕೆಲಸನೇ ಬಿಟ್ಬಿಟ್ಟಿದ್ದಾರೆ. ಏನು ಕೆಲಸ ಮಾಡ್ತಾ ಇದ್ರು ಅಮ್ಮ?
ಅಮ್ಮ ನ್ಯೂಸ್ ಚಾನಲಲ್ಲಿದ್ದರು.
ಏನು ಆ್ಯಂಕರಾ?
ಹಾಂ,
ಆ್ಯಂಕರಿಂಗ್ ಮಾಡ್ತಾ ಇದ್ರು ನೋಡು. ಅಮ್ಮ ನಿಂಗೋಸ್ಕರ ಆ್ಯಂಕರಿಂಗ್ ಜಾಬ್ನೇ ಬಿಟ್ಬಿಟ್ಟಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀಯ ಅಮ್ಮಂಗೆ? ಅಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಲ್ವಾ ಅಮ್ಮ? ಹ್ಞೂ,
thanks ಅಮ್ಮ, ನನಗೋಸ್ಕರ ಎಲ್ಲ ಬಿಟ್ಟಿದ್ಯಾ, ಅದಕ್ಕೆ ನಂಗೆ ಒಂದು ಸ್ವಲ್ಪ ಬೇಜಾರಾಯಿತು. ಆದರೆ ನೀನು ನಂಗೆ ಸಪೋರ್ಟಿವ್ ಆಗಿ ನಿಂತಿದ್ಯಾ, thanks.
Okay. Mahita, ಈಗ ನಮ್ಮಮ್ಮ ಸೂಪರ್ ಸ್ಟಾರ್ ಆಯಿತು, ಗಿಚ್ಚುಗಿಲಿ ಗಿಲಿಲೂ ಕಾಣಿಸ್ಕೊಂಡೆ, ಈಗ ಧಾರಾವಾಹಿ ಬೇರೆ ಮಾಡ್ತಾ ಇದೆಯಾ, ಅದ್ರ ಜೊತೆಗೆ ಸಿನಿಮಾ ಬೇರೆ, ಎಷ್ಟು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಮಹಿತಾ ಅವರು ಸದ್ಯಕ್ಕೆ? ಎಲ್ಲ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳ್ಬಿಡಿ, ಎಷ್ಟು ಬ್ಯುಸಿ ಇದ್ದಾರೆ, ಯಾವಾಗ ಫ್ರೀ ಡೇಟ್ಸ್ ಕೊಟ್ಬಿಡಿ ನಮಗೆ.
<laughs> ಚುಕ್ಕಿ ತಾರೆ ಸೀರಿಯಲ್ ಇತ್ತು, ಅದು ಮುಗ್ದೋಯ್ತು. ಈಗ ಇನ್ನೊಂದು ಜೀಪ್ರಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ನಾನಿನ್ನ ಬಿಡಲಾರೆ ಅಂತ ಹಾರರ್.
ಅಷ್ಟೇ ಅಷ್ಟೇನಾ ಇದು? ಅಷ್ಟೊಂದಿದೆ.
<laughs> ಶಾಂಬಲ ಮಾಡಿದ್ದೀನಿ, ಶಾರ್ಟ್ ಮೂವಿ ಇದೆ, ಸ್ಪೆಷ್ ಮಾಡಿದ್ದೀನಿ.
ನಿಂಗೆ ಯಾವ ಥರ ಪಾತ್ರ ಮಾಡೋಕ್ಕೆ ಮಹಿತಾಗ್ ತುಂಬ ಇಷ್ಟ ಆಗತ್ತೆ?
ನನಗೆ ಯಾವ ಥರನಾದರೂ ಮಾಡೋಕ್ಕೆ ಇಷ್ಟ ಆಗುತ್ತೆ.
ನಿಂಗೆ ಈಗ ಫಾರ್ ಎಕ್ಸಾಂಪಲ್ ಅಂದರೆ ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ಹೆಂಗಿತ್ತಂದರೆ ಅದೊಂದು ರಿಯಾಲಿಟಿ ಶೋ ಆಗಿರೋದ್ರಿಂದ ಫುಲ್ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡು ನೀನು ಹೇಗಿದೆಯೋ ಹಾಗೆ ಕಾಣಿಸ್ಕೊತಾ ಇದೆ. ಭೈರತಿ ರಣಗಲ್ಲಲ್ಲಿ ಒಂದು ರೀತಿಯಾಗಿ ಇದು ಮಹಿತಾನೇನ ಆ್ಯಕ್ಟ್ ಮಾಡಿರೋದು ಅಂತ ಅನಿಸ್ತು ನಮ್ ನಮಗೆಲ್ಲ. ಒಂಥರ ಸೆಂಟಿಮೆಂಟಾಗಿ ಏನು ತುಂಬ ಸ್ಪೆಷಲ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು ಅಲ್ವಾ? ಇನ್ನು ಗಿಚ್ಚಿ ಗಿಲಿ ಗಿಲಿಲಿ ಫುಲ್ ಕಾಮಿಡಿ ಮಾಡ್ಕೊಂಡು ಬಿಂದಾಸಾಗಿದೆ. ಸೊ ನೀನು ಇನ್ನು ಅಳೋ ಸೀನ್ಸ್ ಇಷ್ಟನಾ ಅಥವಾ ಕಾಮಿಡಿ ಕಾಮಿಡಿಯಾಗಿ ಮಾಡೋದು ಇಷ್ಟನಾ ಅಥವಾ ಹಾರರ್ ಮೂವಿಲಿ ಆ್ಯಕ್ಟ್ ಮಾಡಬೇಕಂತ ಇಷ್ಟನಾ? ಯಾವ ರೀತಿ ಇಷ್ಟ ಮಹಿತಾಗೆ?
ನಂಗೆ ಹಾರರ್ ಮೂವಿ ಆ್ಯಕ್ಟ್ ಮಾಡ್ಬೇಕಂತ ಜಾಸ್ತಿ ಇಷ್ಟ, ಮತ್ತು ಎಲ್ಲಾದ್ರಲ್ಲೂ ಆ್ಯಕ್ಟ್ ಮಾಡೋಕ್ಕೆ ಜಾಸ್ತಿ ಇಷ್ಟ.
ಹಾರರ್ ಮೂವಿ ಭಯ ಇಲ್ವಾ?
ಎಲ್ಲ ನೋಡೋರ್ಗೆ ಮಾತ್ರ ಭಯ ಆಗುತ್ತೆ, ಆ್ಯಕ್ಟ್ ಮಾಡಿರೋರು ನೋಡ್ತಾರಲ್ಲ ಅವ್ರಿಗೆ ಭಯ ಆಗಲ್ಲ. ಏನಕ್ಕಂದ್ರೆ ಅವ್ರಿಗೆ ಗೊತ್ತಿರತ್ತಲ್ಲ ನಾನು ಈ ಥರ ಆ್ಯಕ್ಟ್ ಮಾಡಿರ್ತೀನಿ ಅಂತ. ಅದಕ್ಕೆ
ಓಕೆ, ಹಂಗಿದ್ರೆ ಮಹಿತಾಗೆ ದೆವ್ವ ಭೂತ ಅಂದರೆ ಎಲ್ಲ ಭಯನೇ ಇಲ್ಲ,
ಭಯ, ಬಟ್ ಮಾಡೋದಕ್ಕೆ ಭಯ ಅಲ್ಲ.
ಆ್ಯಕ್ಟ್ ಮಾಡೋದಕ್ಕೇನು ಭಯ ಇಲ್ಲ, ನೀನು ಆ್ಯಕ್ಟ್ ಮಾಡಿರೋದು ನೋಡೋಕ್ಕೂ ಭಯ ಇಲ್ಲ.
ಹ್ಞೂ
ಹ್ಞೂ ಯಾವುದಾದ್ರೂ ಹಾರರ್ ಮೂವಿ ನೋಡಿದಾರಾ ಮಹಿತಾ ಅವರು?
ನಾನು ತುಂಬ ಹಾರರ್ ನೋಡಿ ಮೂವಿ ನೋಡಿದ್ದೀನಿ, ಬಟ್ ಜ್ಞಾಪಕನೇ ಆಗ್ತಾ ಇಲ್ಲ ಯಾರ್ಯಾರು ನೋಡಿದ್ದೀನಿ ಅಂತ. ಆನಬಾಲ್ ನೋಡಿದ್ದೀನಿ,
ಇಷ್ಟ ಹೆದರ್ಕೊಳ್ಳಿಲ್ವಾ?
ಎದ್ರುಕೊಂಡು ಕಣ್ಣು ಮುಚ್ಕೊಂಡು ಅರ್ಧ ಅರ್ಧ ನೋಡ್ತಾ ಇದ್ದೆ ನಾನು.
ಓಕೆ, ಆ ಪಾತ್ರದ ಬಗ್ಗೆ ಹೇಳಲಿಲ್ಲ ಮಹಿತಾ ಅವರು. ಯಾವ ಪಾತ್ರ ಮಾಡೋಕ್ಕೆ ತುಂಬ ಇಷ್ಟ? ಕಾಮಿಡಿನಾ ಅಥವಾ ಹಾರರಾ ಅಥವಾ ಈಗ ಭೈರತಿ ರಣಗಲಲ್ಲಿ ಮಾಡಿರೋ ಥರ ಸೆಂಟಿಮೆಂಟ್ ಸೀನ್ಸ್ಗಳ ಯಾವುದು ಮಾಡೋಕ್ಕೆ ತುಂಬ ಇಷ್ಟ? ನಂಗೆ ಈ ಪಾತ್ರ ಮಾಡೋಕ್ಕೆ ತುಂಬ ಇಷ್ಟಪ್ಪ ಅಂತಂದರೆ ಯಾವ್ದು ಇಷ್ಟ?
ಬೈರತ್ರನಗಲೇ ಮಾಡಿರೋದು.
ತುಂಬ ಇಷ್ಟ ಆಯ್ತಾ? ಆ ಪಾತ್ರದ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡು ಕಂದ.
ಈಗ ನಾನೊಂದು ಗುಡ್ಸ್ಲಲ್ಲಿ ಇರ್ತೀನಿ, ಎಲ್ಲರೂ ಮನೆ ಖಾಲಿ ಮಾಡಿಸ್ಬಿಡ್ಬೇಕು ಅಂತ ಎಲ್ಲ ಎಸಿತಾರೆ. ಆವಾಗ ಶಿವಣ್ಣ ಟೆಂಟ್ ಕೊಡಿಸ್ತಾರೆ, ಅಲ್ಲಿರ್ತೀನಿ. ಆಮೇಲೆ ಅರ್ಧಕ್ಕೆ ಸ್ಟಾಪ್ ಆಗ್ತೀನಿ.
ನೀನು ಆಮೇಲೆ ಹೇಳ್ತೀಯಲ್ಲ ಶಿವಣ್ಣ ಹತ್ರ ನಿನ್ನ ಪ್ರಾಬ್ಲಮ್ಸ್ನೆಲ್ಲ, ಅದು ಡೈಲಾಗ್ಸ್ ಏನಾದರೂ ಒಂದು ಎರಡು.
ಓಕೆ ಅಂಕಲ್, ಇಷ್ಟೊಂದು ಚಳಿ ಇದೆ, ಆ ಸ್ವೆಟರ್ನ ಯಾಕೆ ಹಾಗೆ ಇಟ್ಟಿದ್ದೀರಾ?
ಡನ್ನಾ?
ಹಾಕ್ಕೊಳ್ಳಿ. ಅದು ಚಳಿಗೆ ಹಾಕೊಳ್ಳೋ ಸ್ವೆಟ್ರ್ ಅಲ್ಲ ಅಮ್ಮ, ಕೋಟಿಗೆ ಹಾಕೊಳ್ಳೋ ಸ್ವೆಟ್ರ್. ಕೋಟ್ ಅಂದರೆ ಕೋಟ್ ಅಂದರೆ ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸೋ ಜಾಗ. ಹೌದಾ ಅಂಕಲ್? ನಮ್ಮಪ್ಪ ನನ್ನ ಜೊತೆ ದಿನಾ ಆಟ ಆಡ್ತಾ ಇದ್ರು, ಮಲಗುವಾಗ ಹಾಡು ಹೇಳ್ತಾ ಇದ್ರು. ಆದರೆ ಈಗ ನಮಗೆ ಅನ್ಯಾಯ ಆಗೋಯ್ತು ಅಂತ ಅಮ್ಮನ ಜೊತೆ ಅಳ್ತಾ ಹೇಳ್ತಿರ್ತಾರೆ. ಅಂಕಲ್, ಈ ಕೋಟ್ ಹಾಕ್ಕೊಂಡು ನಮ್ಮ ಅಪ್ಪಂಗೆ ನ್ಯಾಯ ಕೊಡಿಸ್ತೀರಾ ಪ್ಲೀಸ್?
ನ್ಯಾಯ ಕೊಡಿಸ್ತೀನಮ್ಮ. ಅಂದರೆ ಅಪ್ಪ ನನ್ನ ಜೊತೆ ಮತ್ತೆ ಆಟ ಆಡ್ತಾರಾ? ಹ್ಞೂ. ಹಾಡು ಹೇಳ್ತಾರಾ? ಹಾಡು ಹೇಳ್ತಾರೆ. Promise promise. Thank you uncle.
Wow, ನಾನು ಹೇಳಿದ್ದು ಡೈಲಾಗ್ ಹೇಳು ಅಂತ ಹೇಳ್ಬಿಟ್ಟು ಮಹಿತಾ ಏಕಾಭಿನಯ ಪಾತ್ರನೇ ಮಾಡಿಬಿಟ್ರು. ಅಂದರೆ ಶಿವಣ್ಣ ಡೈಲಾಗು ಹೇಳ್ಬಿಟ್ರು, ಅವ್ರ ಡೈಲಾಗು ಹೇಳ್ಬಿಟ್ರು.
ಹೌದು,
ಹೇಗೆ ನೆನ್ಪಿಟ್ಕೋತಾರೆ ಮಹಿತಾ ಅವ್ರ ಡೈಲಾಗ್ಸ್ನೆಲ್ಲ? ಆನ್ ಸ್ಪಾಟ್ ಕೊಟ್ಟ ತಕ್ಷಣ ಕಲಿತೀರಾ ಅಥವಾ ಬಿಫೋರ್ ಒನ್ ಡೇ ಸಿಗತ್ತಾ ನಿಮಗೆ ಸ್ಕ್ರಿಪ್ಟು? ಹೇಗೆ ಮಹಿತಾ?
ದೇವರ ಹತ್ರ ನಾನು ಕ್ರಿಯೇಟ್ ಮಾಡಿರ್ತಾರೇನೋ,
ವಾವ್, ಅಂದರೆ ನಿಮಗೆ ಆ ಸರಸ್ವತಿ ಆ ತಾಯಿನೇ ನಾಲ್ಗೆ ಮೇಲೆ ಒಲ್ದ್ಬಿಟ್ಟಿದ್ದಾಳೆ ಅಲ್ವಾ ಮಹಿತಾ?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ಗಿಚ್ಚಿ ಗಿಲಿ ಗಿಲಿದು ಯಾವುದಾದ್ರೂ ಒಂದು ಕಾಮಿಡಿ ಸೀನ್ಸ್ ಆಗಿರ್ಬೋದು, ಅದ್ರ ಡೈಲಾಗ್ಸ್ ಯಾವುದಾದ್ರೂ ನೆನಪಿದ್ಯಾ? ನಮ್ಮನ್ನೆಲ್ಲ ನಗಿಸ್ಬೇಕು ಮಹಿತಾ ಅವ್ರು ಇವಾಗ.
ಫನ್ನಿ ಕ್ವಶನ್ ಒಂದು ನೆನಪಿದೆ, ಬಟ್ ಅದು ಆ ಅದರದ್ದೇನೆ ಒಂದು ಹೇಳಿದ್ದೀನಿ. ಆನೆಗೆ ಏನಕ್ಕೆ ಸೈಕಲ್ ಓಡ್ಸೋಕ್ಕಾಗಲ್ಲ?
ನಂಗೆ ಕ್ವಶನ್ ಕೇಳ್ತಾ ಇದ್ಯಾ? <laughs> ವಾವ್, ಆನೆಗೆ ಏನಕ್ಕೆ ಸೈಕಲ್ ಓಡ್ಸೋಕ್ಕಾಗಲ್ಲ ಅಂತನಾ? ಆನೆಗೆ ಅಷ್ಟು ದೊ ದೊಡ್ಡಕ್ಕಿರುತ್ತಲ್ಲ, ಅದು ಹೇಗೆ ಸೈಕಲ್ ಓಡ್ಸೋಕ್ಕಾಗತ್ತೆ?
ನೋ,
ಆನೆ ಕೂತ್ರೆ ಸೈಕಲ್ ಪಂಚರ್ ಆಗುತ್ತೆ, ಅದು ಹೇಗೆ ಓಡ್ಸೋಕ್ಕಾಗತ್ತೆ?
ಇಲ್ಲ.
ನಂಗೆ ಗೊತ್ತಿಲ್ಲಪ್ಪ.
ಆನೆಗೆ ಅಂತ ಒಂದು ಸೈಕಲ್ ಇದ್ರೆ ಆನೆಗೆ ಹೆಬ್ಬೆಟ್ಟಿರಲ್ಲ ಬೆಲ್ ಹೊಡ್ಯಕ್ಕೆ.
ಮೈ ಗಾಡ್, ಎಕ್ಸ್ಟ್ರಾಡಿನರಿ ಕಂದ ನೀನು, ಸೂಪರ್. ಹ್ಞೂ, ಮತ್ತೆ ಇನ್ನೊಂದು.
ಇನ್ನೊಂದು, ಒಂದು ರೂಮಲ್ಲಿ ಬೆಡ್ಡು ಇರಲ್ಲ, ವಿಂಡೋನೂ ಇರಲ್ಲ, ಬಾತ್ರೂಮು ಇರಲ್ಲ, ಮಿರರು ಇರಲ್ಲ, ಏನೂ ಇರಲ್ಲ.
ಹಾಂ,
ಯಾರು ರೂಮು?
ಎಗ್.
ನೋ.
ಇನ್ನೊಂದ್ಸಲ ಕೇಳು. ಒಂದು
ಒಂದು ರೂಮಲ್ಲಿ ಬೆಡ್ಡು ಇರಲ್ಲ, ವಿಂಡೋನೂ ಇರಲ್ಲ, ಬಾತ್ರೂಮು ಇರಲ್ಲ, ಥಿಂಗ್ಸು ಇರಲ್ಲ. ಯಾರ ರೂಮು?
ಅಲ್ಲ, ರೂಮಲ್ಲೇ ಅದು ಹೇಗಿರೋಕ್ಕಾಗತ್ತೆ ಅಷ್ಟೆಲ್ಲ? ಮನೇಲಿ ಇರುತ್ತೆ, ಮನೇಲಿ ಒಂದು ರೂಮ್ ಇರುತ್ತೆ, ಮನೇಲಿ ಅದೆಲ್ಲ ಇರುತ್ತೆ, ಒಂದು ರೂಮಲ್ಲಿ ಹೇಗಿರೋಕ್ಕೆ ಸಾಧ್ಯ?
ಗೆಸ್ ಮಾ.
ಅದು ಅಟ್ಯಾಚ್ ಬಾತ್ರೂಮ್ ಆಗಿರಲ್ಲ. ನೋ, ಗೊತ್ತಿಲ್ಲ.
ಮಶ್ರೂಮು.
ಮೈ ಗಾಡ್, ಸೂಪರ್. ನಾನು ಇವಾಗ ನಿಂಗೊಂದು ಕ್ವೆಶನ್ ಕೇಳ್ತೀನಿ, ಇದು ಟ್ವಿಸ್ಟ್ ಇರುತ್ತೆ, ಹೇಳಬೇಕು, ಓಕೆನಾ?
ಓಕೆ.
ಡನ್ನಾ? ಮಮ್ಮಿ ಕೇಳಬಾರ್ದು. ಓಕೆ, ವೀಕಲ್ಲಿ ಟೂ ಟೈಮ್ಸ್ ಬರುತ್ತೆ, ಇಯರಲ್ಲಿ ಒನ್ ಟೈಮ್ ಬರುತ್ತೆ, ಏನು?
ಏನು?
ವೀಕಲ್ಲಿ ಟೂ ಟೈಮ್ಸ್ ಬರುತ್ತೆ, ಇಯರಲ್ಲಿ ಒನ್ ಟೈಮ್ ಬರುತ್ತೆ, ಏನು? ನಮಗೆ ಚಮಕ್ ಕೊಡ್ತಾರೆ, ನಾವು ಬಿಡ್ತೀವಾ? ಈ ಪ್ರಶ್ನೆನ ಯಾವ ಇಸ್ವಿ ಅಂತ ಮರ್ತು ಹೋಗಿದೆ ನನಗೆ, ಸಿ ಟಿ ಎಕ್ಸಾಮಲ್ಲಿ ಕೇಳಿದರು. ವೀಕಲ್ಲಿ ಟೂ ಟೈಮ್ಸ್ ಬರುತ್ತೆ, ಇಯರಲ್ಲಿ ಒನ್ ಟೈಮ್ ಬರುತ್ತೆ. ಎ ಬಿ ಸಿ ಡಿ ಬರುತ್ತಲ್ವಾ? ವೀಕ್ ವೀಕ್ ಸ್ಪೆಲ್ಲಿಂಗ್ ಹೇಳ್ಬೋದಾ? ನಾನು ನಿಂಗೆ ಉತ್ತರ ನಾನೇ ಹೇಳ್ಕೊಡ್ತೀನಿ. ವೀಕ್ ಸ್ಪೆಲ್ಲಿಂಗ್ ಹೇಳು.
W E E K.
Very good. W E A K week ಅಂದರೆ ವೀಕ್ ಇದ್ದಾರೆ, ಸಣ್ಣ ಇದೆ, ಸೊ ವೀಕ್ ಅಂತ ಆ week. W E E K week ಅಂತ ಅಂದರೆ ವಾರ, ಓಕೆನಾ? ಎಷ್ಟು ಬಂತು? ಈ ಟೂ ಟೈಮ್ಸ್ ಬಂತು, ವಾರದಲ್ಲಿ ಎರಡು ಸಲ ಬಂತಲ್ವಾ? ಇಯರ್ ಸ್ಪೆಲ್ ಮಾಡು.
Y E A R.
ಅದಾ?
ಇಯರಲ್ಲಿ ಎಷ್ಟು ಸಲ ಬಂತು? ವರ್ಷ. ಇಯರ್ ಅಂದ್ರೆ ಏನು? ವರ್ಷ. ವರ್ಷದಲ್ಲಿ ಒಂದ್ಸಲ ಬಂತು. ಸೊ ವಾರದಲ್ಲಿ ಎರಡು ಸಲ ಬರುತ್ತೆ ಈ, ವರ್ಷದಲ್ಲಿ ಒಂದ್ಸಲ ಬರುತ್ತೆ ಇ. ಗೊತ್ತಾಯ್ತಾ ಆನ್ಸರು? ಆನ್ಸರ್ ಗೊತ್ತಾಗಿಲ್ವಾ? ವೀಕ್ ಅಂದ್ರೆ ವಾರ ಕಂದ, ಅದ್ರಲ್ಲಿ ಇ ಟೂ ಟೈಮ್ಸ್ ಬರುತ್ತೆ, ಓಕೆನಾ? Year, Y E A R, year. ಇಯರಲ್ಲಿ E one time ಬರುತ್ತೆ. That's all.
ಆ
<laughs> ಚೆನ್ನಾಗಿದೆಯಾ
ಚೆನ್ನಾಗಿದೆ.
ಕ್ವೆಶನ್ನ? ನೀನು ಬೇರೆ ಕಡೆ ಹೋದಾಗ ಯಾರಿಗಾದ್ರೂ ಕೇಳು, ಓಕೆನಾ? ಯಾರು ಗೆಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಓಕೆ, ಮನೆಗೆ ಹೋದ್ಮೇಲೆ ಅಪ್ಪಂಗೆ ಕೇಳು.
ಓಕೆ.
ಡನ್ನಾ? ಓಕೆ, ನೆಕ್ಸ್ಟು ಮಹಿತಾ ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಪುನೀತ್ ರಾಜ್ಕುಮಾರ್ ಅವರಂದ್ರೆ ಇಷ್ಟನಾ?
ಹ್ಮ್ ತುಂಬಾ ಇಷ್ಟ.
ಎಷ್ಟು ಇಷ್ಟ? ಓಕೆ, ಮಿಸ್ ಮಾಡ್ಕೋತೀಯಾ
ತುಂಬಾ ಮಿಸ್ ಮಾಡ್ಕೊತೀನಿ.
ಅವ್ರದ್ದೊಂದು ಸಾಂಗು ಕಂದ.
ಓಕೆ.
ಹ್ಞೂ, ನೀ ಎಲ್ಲ ಕಡೆ ಹೇಳ್ತೀಯಾ?
ಸಣ್ಣವರಿದ್ದಾಗ, ಹಾಂ, ಸಣ್ಣವರಿದ್ದಾಗ ಹೇಳಿದ್ನೆ.
ಯಾ ಯಾ ಹಾಂ ಹಾಂ ನಾನು ನೋಡಿದ್ದೀನಿ.
ಹ್ಞೂ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ, ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
Wow, super. ನೀನೇ ಪುಟ್ಟ ಕಂದ, ನಿನಗೆ ಹಾಡು ಹೇಳಿ ಮಲಗಿಸ್ಬೇಕು ಅಂಥದ್ರಲ್ಲಿ ನೀನೇ ಪುಟ್ಟ ಕಂದ ಮಲಗು ಅಂತ ಹಾಡು ಹೇಳ್ತಾ ಇದೀಯಾ. ಫ್ಯಾಂಟಾಸ್ಟಿಕ್, ಸಖತ್ತಾಗಿ ಹೇಳ್ದೆ ಕಂದ.